ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಜನವರಿ ತಿಂಗಳಲ್ಲಿ ತುಲಾರಾಶಿಯವರಿಗೆ ಆಗುವ ಫಲಗಳ ಬಗ್ಗೆ ವಿಚಾರವನ್ನು ಮಾಡೋಣ. ನಮ್ಮ ಆತ್ಮೀಯ ವೀಕ್ಷಕರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸಿ ಎಸ್ ಅಸ್ಟ್ರೋವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಈ ತುಲಾರಾಶಿಯವರಿಗೆ ರಾಶ್ಯಾಧಿಪತಿಯಾದ ಶುಕ್ರನ ಅನುಗ್ರಹ ಮತ್ತು ಆಶೀರ್ವಾದ ಬಹಳ ಜೋರಾಗಿದೆ ಜನವರಿ ತಿಂಗಳಲ್ಲಿ. ಹಾಗಾಗಿ ಏನಪ್ಪ ಶುಕ್ರ ಚೆನ್ನಾಗಿದೆ ಅಂದರೆ, ಶುಕ್ರ ಬರ್ತಕ್ಕಂಥದ್ದು ಐಶ್ವರ್ಯಕ್ಕೆ ಸಂಬಂಧಪಟ್ಟದ್ದು. ಸೊ ಒಳ್ಳೆ ರಾಜಯೋಗದಿಂದ ಕೂಡಿರುವಂತಹ ಜಾತಕ ಆಗಿದೆ ನಿಮಗೆ ಈ ತಿಂಗಳಲ್ಲಿ. ಮತ್ತು ಒಳ್ಳೆ ಉತ್ತಮ ಗುಣವಂತರಾಗ್ತೀರಿ, ಗುಣ ಚೆನ್ನಾಗಿ ತಿಳ್ಕೊತೀರಿ, ತಪ್ಪು ಸರಿಗಳನ್ನು ಸರಿಯಾಗಿ ತಿಳಿದು ಜೀವನವನ್ನು ಮಾಡ್ತೀರಿ ಮತ್ತು ಒಳ್ಳೆ ಅಧಿಕಾರವನ್ನು ಪಡಿತೀರಿ ಮತ್ತು ಒಳ್ಳೆ ವಾಹನವನ್ನು, ದೊಡ್ಡ ವಾಹನವನ್ನು ಕೊಂಡುಕೊಳ್ಳುವಂತಹ ಯೋಗ, ವಸತಿಗಳು, ಮನೆ ಮಾಡುವಂತಹ ಯೋಗಗಳೆಲ್ಲ ಬಹಳ ಕೂಡಿ ಬಂದಿದೆ ಶುಕ್ರನ ಅನುಗ್ರಹದಿಂದ ತುಲಾರಾಶಿಯವರಿಗೆ. ಹಾಗಾಗಿ ಬಂದಿರುವಂತಹ ಯೋಗವನ್ನು ಬಿಡಬೇಡಿ, ಸ್ವಲ್ಪ ಮುಂದೆ ನುಗ್ಗಿ ಕೆಲಸ ಕಾರ್ಯವನ್ನು ಮಾಡ್ಕೊಂಬನ್ನಿ. ಯಾಕೆ ನಿಮ್ಮ ಅತಿ ನಿಮ್ಮ ಮಾತಿಗೆ ಬೆಲೆ, ನಿಮ್ಮ ಕೆಲಸಕ್ಕೆ ಲಾಭ, ನೀವು ಅಂದುಕೊಂಡ ವ್ಯವಹಾರ ಕೈಗೂಡುವಂತಹ ಕಾಲ ಬಹಳ ಜೋರಾಗಿ ಬಂದಿದೆ ಶುಕ್ರನ ಅನುಗ್ರಹದಿಂದ. ಯಾಕೆಂದರೆ ದೇವರು ಕೊಟ್ಟಾಗ ನಾವು ಕಣ್ಗೊತ್ಕೊಂಡು ತಗೋಬೇಕಾಗ್ತದೆ. ವಿದ್ಯಾವಂತರಾಗಿ ಒಳ್ಳೆ ಸಂಪಾದನೆ ಮಾಡ್ತಾರೆ. ವಿದ್ಯಾವಂತರು ಯಾರು ಮುಗಿಸ್ಕೊತಾರೆ ವಿದ್ಯೆಗಳನ್ನ, ಅವ್ರಿಗೆ ಒಳ್ಳೆ ಸಂಪಾದನೆಗಳು ಆಗುವಂತಹ ಯೋಗ ಬಹಳ ಚೆನ್ನಾಗಿದೆ. ಮತ್ತು ದೊಡ್ಡ ದೊಡ್ಡ ವ್ಯಾಪಾರ ವ್ಯವಹಾರಗಳನ್ನು ಮಾಡಿ ಧನ ಸಂಗ್ರಹಣೆ, ಧನ ಅಭಿವೃದ್ಧಿಯನ್ನು ಮಾಡುವಂತಹ ಯೋಗ ಬಹಳ ಜೋರಾಗಿದೆ. ಸಣ್ಣ ಪುಟ್ಟ ವ್ಯಾಪಾರ ಮಾಡಬೇಕಾಗಿಲ್ಲ, ದೊಡ್ಡ ದೊಡ್ಡ ವ್ಯಾಪಾರ, ದೊಡ್ಡ ದೊಡ್ಡ ವ್ಯವಹಾರಗಳಲ್ಲಿ ಕೈ ಹಾಕ್ರಿ. ಎಲ್ಲ ರೀತಿಯೊಳಗೂ ಧನ ಸಂಪಾದನೆಗಳು ಅಧಿಕವಾಗಿ ಬರುವಂತಹ ಯೋಗ ಚೆನ್ನಾಗಿದೆ. ಇವೆಲ್ಲ ಶುಕ್ರ ಚೆನ್ನಾಗಿರ್ತಾನೆ, ಇವರೆಲ್ಲ ಒಂದು ತಿಂಗಳು ಎರಡು ತಿಂಗಳು ಇರ್ತಾರೆ. ಆ ಆವಾಗ ಪ್ರಾರಂಭ ಮಾಡಿಬಿಟ್ಟರೆ ಅಂದರೆ ನಿಮ್ಮ ಗ್ರಹಗಳು ಬಹಳ ಒಳ್ಳೆಯ ಫಲವನ್ನು ಕೊಡುವಾಗ ಒಳ್ಳೆಯ ಕೆಲಸ, ಒಳ್ಳೆಯ ವ್ಯವಹಾರವನ್ನು ಯಾರು ಮಾಡ್ತೀರಿ ಅಂಥವರಿಗೆ ಜೀವನ ಉದ್ದಕ್ಕೂ ಚೆನ್ನಾಗಿರುತ್ತೆ. ಹಾಗಾಗಿ ಶುಕ್ರ ಚೆನ್ನಾಗಿದ್ದಾನೆ, ವ್ಯಾಪಾರ ಬಹಳ ಮುಂದುವರಿಸ್ಬೋದು. ನಿಮ್ಮ ಜೀವನದ ಕ್ರಮವನ್ನು ಬಹಳ ಉತ್ತಮ ಮಟ್ಟಕ್ಕೆ, ಹೈಯೆಸ್ಟ್ ಲೆವೆಲ್ ತರುವಂತಹ ಯೋಗ ಚೆನ್ನಾಗಿದೆ ಈ ತಿಂಗಳಲ್ಲಿ. ಹಾಗಾಗಿ ಒಂದು ದಿನ ವೇಸ್ಟ್ ಮಾಡಬಾರ್ದು. ಎಲ್ಲಿ ಎಲ್ಲಿ ನಿಮಗೆ ಶುಭ ಕೆಲಸಗಳಿದೆಯೋ ಅದನ್ನು ಫಾಸ್ಟಾಗಿ ಮುಂದುವರಿಸ್ಬೇಕು. ನೀವು ನಿಧಾನ ಮಾಡಿದ್ರೆ ಕಳ್ಕೊತೀರಾ. ಮತ್ತು ವಿಶೇಷವಾಗಿ ನಿಮಗೆ ತುಲಾ ರಾಶಿಯವರಿಗೆ ರವಿ ಶತ್ರು ಆಗಿದ್ದರೂ ಸಹ ಮತ್ತು ಒಳ್ಳೆ ಉದ್ಯೋಗ ಸಿಗ್ತದೆ ನಿಮಗೆ. ಯಾಕೆಂದರೆ ರವಿ ಅಂತ ಸ್ಥಾನಕ್ಕೆ ಕೂತಿರ್ತಾನೆ, ನಿಮಗೆ ಆ ಫಲವನ್ನೇ ಕೊಡಬೇಕು ಅವನು. ಕೆಟ್ಟ ಫಲ ಕೊಡೋಕ್ಕೆ ಬರೋದಿಲ್ಲ. ಒಳ್ಳೆ ಸ್ಥಾನಕ್ಕೆ ಕೂತಾಗ ಒಳ್ಳೆ ಫಲವನ್ನೇ ಕೊಡಬೇಕು. ಆ ಒಳ್ಳೆ ಫಲ ಏನು ಕೊಡ್ತಾನೆ ನಿಮಗೆ? ಯಾರ್ಯಾರು ಉದ್ಯೋಗದಲ್ಲಿ ಪ್ರಯತ್ನ ಪಡ್ತಾ ಇದ್ದೀರೋ ಅಂತಹವರಿಗೆ ಸುಲಭವಾಗಿ ಉದ್ಯೋಗಗಳು ಸಿಗುವಂಥ ಯೋಗ ಚೆನ್ನಾಗಿದೆ. ಮತ್ತು ವಿಶೇಷವಾಗಿ ರವಿ ಚೆನ್ನಾಗಿದೆ ಅಂದರೆ ಸರ್ಕಾರ ಸಹಾಯಗಳಲ್ಲಿ ಸಿಗ್ತದೆ. ಈ ಸರ್ಕಾರ ಸಹಾಯಗಳಿಂದ ನೀವೇನು ಮಾಡ್ಬೋದು? ಮನೆ ಬೇಕಾದರೂ ಮನೆ ಪ್ರಯತ್ನ ಮಾಡುವಂಥ ಮನೆ ಸಿಗ್ತದೆ. ಮನೆಯ ವಸತಿಗಳು ಇವೆಲ್ಲ, ಭೂಮಿ, ಜಮೀನು ಇವೆಲ್ಲವನ್ನು ಸರ್ಕಾರ ಸಹಾಯದಿಂದ ಪಡಿಬೋದು ಪಡಿಬೋದು. ನಿಮ್ಮ ಮನೆ ಬಂದು ಯಾರು ಕೊಡೋದಿಲ್ಲ. ನಿಮ್ಮ ಪ್ರಯತ್ನವನ್ನು ನೀವು ಮಾಡಬೇಕಾಗ್ತದೆ. ನಿಮ್ಮ ಒಂದು ಅಪ್ಲಿಕೇಶನ್ ಹಾಕಬೇಕು, ಹೋಗಬೇಕು, ಸರ್ಕಾರಿ ಕೆಲಸಗಳಲ್ಲಿ ಹುಡುಕಬೇಕು. ಸೊ ಎಲ್ಲವೂ ಸಹ ಕೈ ಬಂದು ಸಿಗುವಂಥ ಯೋಗ ಚೆನ್ನಾಗಿದೆ. ಪ್ರಯತ್ನ ಮಾಡಿರಿ, ಒಂದು ಅನುಕೂಲ. ಮತ್ತು ಉದ್ಯೋಗ ನಿಮಿತ್ತ ನಿಮಗೇನಾಗುತ್ತೆ, ಸ್ವಲ್ಪ ದೊಡ್ಡ ದೊಡ್ಡ ಕಡೆ ಟ್ರಾನ್ಸ್ಫರ್ ಆಗ್ತದೆ ಮತ್ತು ಬಡ್ತಿಗಳು ಆಗ್ತದೆ. ಮತ್ತು ಹೊರದೇಯ ದೇಶಗಳಲ್ಲಿ ಹೊರ ವ್ಯವಹಾರಗಳು ಹೋಗಬೇಕಾಗ್ತದೆ, ಪ್ರಯಾಣ ಮಾಡೋಕ್ಕಾಗ್ತದೆ. ಹೋಗಿ ಈ ವಿಚಾರವನ್ನು ತಪ್ಪಿಸ್ಕೋಬೇಡಿ. ಟ್ರಾನ್ಸ್ಫರ್ ಆಯ್ತಪ್ಪ ಏನೋ, ಅಲ್ಲೂ ಲಾಭ ಜಾಸ್ತಿ ಇದೆ, ಅಧಿಕವಾಗಿದೆ. ವಿಶೇಷ ಗೌರವ ಸಿಗ ಸಿಗುವಂಥ ಚಾನ್ಸಸ್ ಚೆನ್ನಾಗಿದೆ ನಿಮಗೆ. ಮತ್ತು ದೊಡ್ಡ ದೊಡ್ಡ ಗುರು ಹಿರಿಯರುಗಳು ಸಿಗ್ತಾರೆ ನಿಮಗೆ. ಅಂತಹವರ ಆಶೀರ್ವಾದವನ್ನು ಪಡೆ, ನಮಸ್ಕಾರ ಮಾಡಿ ಅವರ ಆಶೀರ್ವಾದವನ್ನು ಪಡೀರಿ. ಇದರಿಂದಲೂ ಸಹ ನಿಮಗೆ ಗೌರವ, ಘನತೆಗಳು, ಶ್ರೇಷ್ಠತೆ ಎಲ್ಲ ಸಿಗ್ತದೆ. ದೊಡ್ಡವ್ರನ್ನ ಯಾವುದೇ ಕಾರಣಕ್ಕೂ ನಾವು ಕೀಳ ನೋಡಬಾರ್ದು. ವಯೋವೃದ್ಧರು, ಜ್ಞಾನವೃದ್ಧರು ಸಿಕ್ಕಿದಾಗ ಭಕ್ತಿಯಿಂದ ನಮಸ್ಕಾರ ಮಾಡುವಂತ ಮಾಡಿದ್ರೆ ಅವರ ಆಶೀರ್ವಾದ ನಿಮ್ಮನ್ನು ಲೈಫ್ ಲಾಂಗ್ ನಿಮ್ಮನ್ನು ಕಾಪಾಡ್ತದೆ. ಮತ್ತು ಯಾರ್ಯಾರು ಹೊಸ ಹೊಸ ವ್ಯಾಪಾರ ಮಾಡಬೇಕು, ಉದ್ಯೋಗ ಮಾಡೋ ಪ್ರಯತ್ನ ಮಾಡ್ತಾಯಿದ್ದೀರಿ ಅಂಥವರು ಬೇಗ ಪ್ರಾರಂಭ ಮಾಡಬೇಕು. ಸಕಾಲ ಇದು ನಿಮಗೆ. ಶುಕ್ರ ಚೆನ್ನಾಗಿದ್ದಾನೆ, ಸಕಾಲ ಇವತ್ತು ನಾಳೆ ಅಂತ ಕಾಯಬಾರ್ದು. ಪಟ್ಟ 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 ಕೆಲಸ ಕಾರ್ಯಗಳನ್ನು ಯಾರು ಶುರು ಮಾಡ್ತೀರಿ ವ್ಯಾಪಾರಸ್ಥರೋ ಅಂತಹವರಿಗೆ ಹೆಚ್ಚು ಫಲ, ಹೆಚ್ಚು ಅನುಗ್ರಹ, ಫೈನಾನ್ಸಸ್ ಗುಡ್ ಇಂಪ್ರೂವ್ಮೆಂಟ್ ಆಗುವಂಥ ಚಾನ್ಸ್ ಚೆನ್ನಾಗಿದೆ. ಸ್ವಲ್ಪ ಗರ್ಭಿಣಿಯರು ಹುಷಾರಾಗಿರಬೇಕು ಆರೋಗ್ಯದಲ್ಲಿ, ಹೇಳೋದು ಬೀಳೋದು ಮಾಡೋಕ್ಕೆ ಹೋಗಬಾರ್ದು, ಅದರಿಂದ ತೊಂದರೆಗಳಾಗ್ತದೆ. ನಿಮ್ಮ ವ್ಯಾಪಾರ ವ್ಯವಹಾರಗಳು ದಿನ ದಿನಕ್ಕೊಂಥರ ನಂತರ ವ್ಯಾಪಾರ ಅಭಿವೃದ್ಧಿ ಆಗ್ತದೆ. ಲಾಸ್ ಅನ್ನೋ ಚಾನ್ಸಸ್ಸೇ ಇಲ್ಲ ನಿಮಗೆಲ್ಲ. ಹೈಯೆಸ್ಟು ಡೆವಲಪ್ಮೆಂಟ್ ಕೊಡುವಂಥದ್ದು ಇದೆಲ್ಲ ಶುಕ್ರ ಮತ್ತು ರವಿ ಅನುಗ್ರಹ. ಮತ್ತು ವಿಶೇಷವಾಗಿ ಇವರಿಬ್ಬರು ಚೆನ್ನಾಗಿದ್ದಾಗ ಸತ್ಕಾರ್ಯಗಳಲ್ಲಿ, ಮಂಗಳ ಕಾರ್ಯಗಳಲ್ಲಿ ಭಾಗವಹಿಸುವಂತಹ ಚಾನ್ಸಸ್ ಚೆನ್ನಾಗಿದೆ ನಿಮ್ಮ ಕುಟುಂಬದಲ್ಲಿ. ನಿಮ್ಮ ಕುಟುಂಬದಲ್ಲಿ ಧರ್ಮ ಕಾರ್ಯಗಳನ್ನು ಪ್ರಾರಂಭ ಮಾಡ್ತೀರಿ, ಧರ್ಮಗಳು ನೆರವೇರ್ತದೆ. ಆ ಕಾರ್ಯದಲ್ಲಿ ತಪ್ಪದೆ ಭಾಗವಹಿಸಿರಿ. ನಿಮ್ಮದು ಒಂದು ಪುಣ್ಯ ಇರ್ತದೆ, ಆ ಪುಣ್ಯ ನಿಮ್ಮನ್ನು ಕಾಪಾಡ್ತದೆ. ಮತ್ತು ನಿಮ್ಮ ಹಿರಿಯರ ಆಸ್ತಿಗಳು ಯಾವುದಾದ್ರು ಬರಬೇಕಾಗಿದ್ದರೆ ಅದಕ್ಕೂ ನೀವು ಸ್ವಲ್ಪ ಪ್ರಯತ್ನವನ್ನು ಮಾಡಿ, ಅದಕ್ಕೂ ಸಹ ನಿಮಗೆ ಕೈ ಹುಡ್ಕೊಂಬರ್ತದೆ. ಎಲ್ಲ ಕೋರ್ಟ್ ಕೆಲಸ ಕಾರ್ಯಗಳಲ್ಲಿ ಜಯವಾಗ್ತದೆ ನಿಮಗೆಲ್ಲರಿಗೂ. ನಿಮ್ಮ ಎಫರ್ಟ್ ಇರಬೇಕು ಅದಕ್ಕೆ. ಸೋದರರಿಗೆ ಸೋದರಿಯರಿಗೂ ಸಹ ಸಹಾಯ ಮಾಡಿ ತಿಂಗಳಲ್ಲಿ ನೋಡಿರಿ.
ನಿಮ್ಮ ಅಣ್ಣ ತಮ್ಮಂದಿರು ಅಕ್ಕ ತಂಗಿ ಸ್ವಲ್ಪ ಕಷ್ಟದಲ್ಲಿ ಏನೋ ಇದ್ದರೆ ಅಥವಾ ಏನೋ ಏನೋ ಕೆಲಸ ಆಗಬೇಕಾಗಿದ್ದರೆ ನಿಮ್ಮ ಸಹಾಯ ಅವ್ರಿಗೆ ಅವಶ್ಯಕತೆ ಇದ್ದರೆ ತಪ್ಪದೇ ಹೋಗಿ ಮಾಡಿ ಬನ್ನಿ. ಇದು ಪುಣ್ಯ ಕೆಲಸ. ಇದು ನಿಮ್ಮ ಕೈಲಾದಷ್ಟು ಸಹಾಯವನ್ನು ನಿಮ್ಮ ಅಕ್ಕ ತಂಗಿಯರಿಗೆ ಅಣ್ಣ ತಮ್ಮಂದಿರಿಗೆ ಮಾಡಿರಿ. ಇದರಿಂದ ಸಹ ನಿಮಗೆ ಒಳ್ಳೆಯ ಹೆಸರು ಕೀರ್ತಿಗಳು ಸಹ ಚೆನ್ನಾಗಿ ಬರ್ತದೆ. ಅವ್ರನ್ನ ಒಂದು ಮಟ್ಟಕ್ಕೆ ತಂದು ನೀವು ಸಹಾಯ ನಿಲ್ಲಿಸ್ಬೋದು. ಪಾಪ ಅವ್ರನ್ನ ಏನೋ ಕಷ್ಟದಲ್ಲಿದ್ದರೆ ಅವ್ರನ್ನೊಂದು ಲೆವೆಲ್ ತಂದು ನಿಲ್ಲಿಸ್ಬೋದು, ಚಾನ್ಸಸ್ ಚೆನ್ನಾಗಿದೆ, ಮಾಡಿ. ಮತ್ತು ಹಿಡಿದ ಕಾರ್ಯಗಳನ್ನು ಸಮರ್ಥವಾಗಿ ನೆರವೇರಿಸುವಂಥ ಯೋಗ ಚೆನ್ನಾಗಿದೆ. ಹಿಡಿದ ಕೆಲಸ ಮಾಡೇ ಮಾಡ್ತೀರಿ, ಯಾವುದೇ ಕಾರಣಕ್ಕೂ ಅಲ್ಲಿ ನಿಧಾನ ಆಗುವ ಚಾನ್ಸಸ್ ಇರೋದಿಲ್ಲ. ರಾಜಕೀಯ ವ್ಯವಹಾರದಲ್ಲಿ ಬಹಳ ಬುದ್ಧಿವಂತದಿಂದ ಮತ್ತು ಆದರದಿಂದ ಗೌರವ ಪಡಿತೀರಿ. ರಾಜಕೀಯದಲ್ಲಿ ವಿಶೇಷ ವ್ಯವಹಾರದಲ್ಲಿ ನಿಮ್ಮ ಬುದ್ಧಿಗೆ ತಕ್ಕ ಫಲ ಸಿಗ್ತದೆ. ರಾಜಕೀಯದ ವ್ಯಕ್ತಿಗಳು ಯಾರೇ ಇದ್ದಾರೆ, ರಾಜಕೀಯ ವ್ಯವಹಾರದಲ್ಲಿದ್ದಂಥ ವ್ಯಕ್ತಿಗಳಿಗೆ ನಿಮ್ಮ ಬುದ್ಧಿಗೆ ಒಳ್ಳೆ ಗೌರವ ಪ್ರಾರಂಭ ಸಿಗ್ತದೆ, ಒಳ್ಳೆ ಅನುಕೂಲವಾಗ್ತದೆ, ಅವರಿಂದ ಸಹ ಚೆನ್ನಾಗಿ ಸಿಗ್ತದೆ. ಮತ್ತು ಬಡ್ಡಿ ವ್ಯಾಪಾರಗಳನ್ನು ಚೆನ್ನಾಗಿ ಮಾಡ್ತೀರಿ. ಬಟ್ ಈ ತಿಂಗಳಲ್ಲಿ ಎಚ್ಚರವಾಗಿ ಕೆಲಸ ಮಾಡಿ. ಬಡ್ಡಿ ವ್ಯಾಪಾರದಲ್ಲಿ ಲಾಭ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ, ಆದರೆ ಎಚ್ಚರವನ್ನು ವಹಿಸ್ಕೊಂಡು ಕೆಲಸವನ್ನು ಮಾಡಿ. ಯಾಕೆಂದರೆ ಇಲ್ಲಾಂತಂದರೆ ಮೋಸ ಮಾಡ್ಕೊಂಡ್ಬಿಡ್ತೀರ ಬಡ್ಡಿ ವ್ಯವಹಾರದಲ್ಲಿ. ಬಂಧುಗಳು ಸ್ನೇಹಿತರಿಗೆ ಹೆಚ್ಚು ಬೇಕಾದವಾದ ವ್ಯಕ್ತಿ ಆಗ್ತೀರಿ ನೀವೆಲ್ಲ. ಯಾರೇ ಬಂಧುಗಳು ಬರಬಲೆ ಅವ್ನು ಬೇಕಪ್ಪ, ಅವನಿಂದ ನಮ್ಮ ಕೆಲಸ ಆಗುತ್ತೆ, ಅವನು ಸಹಾಯ ಮಾಡ್ತಾನೆ, ಅವನು ನಮ್ಮವನು ಅಂತ ಕೇಳ್ತಾರೆ, ಅದು ಬಹಳ ಒಳ್ಳೆ ಫಲ ಸಿಗ್ತದೆ. ಮತ್ತು ಸಂತಾನ ಯೋಗ ಸಹ ಚೆನ್ನಾಗಿದೆ. ಸ್ತ್ರೀ ಮೂಲಕ ಧನ ಲಾಭಗಳಾಗುವಂಥ ಚಾನ್ಸಸ್ಸು ಭಾಳ ಚೆನ್ನಾಗಿದೆ ನಿಮಗೆ. ಮತ್ತು ಯಾವುದೋ ಒಂದು ಸ್ಮಾಲ್ ತೊಂಬತ್ತೊಂಬತ್ತಲ್ಲಿ ಒಂದು ಪಾಯಿಂಟ್ ಯಾವುದೋ ಅಂತ ವ್ಯಕ್ತಿ ಹೋದ ಅಂತ ಸತ್ತ ಅಂತ ಸುದ್ದಿ ಬರ್ತದೆ, ಅದೇನು ತೊಂದರೆ ಇಲ್ಲ, ಕೇಳ್ಬೋದು. ಮತ್ತು ನಿಮ್ಮ ಮನಸ್ಸು ಬುದ್ಧಿಯನ್ನು ಕೇಳಿ ಧನವ್ಯಯ ಮಾಡಿ. ನೀವು ಬುದ್ಧಿ ಮತ್ತು ಮನಸ್ಸಿಗೆ ಯೋಚನೆಯನ್ನು ಮಾಡಿಕೊಂಡು ಧನವ್ಯಯ ಮಾಡಿ, ಹೆಂಗದಂಗೆ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಮತ್ತು ವಿವಾಹಾದಿಗಳ ಯೋಗ ಭಾಳ ಚೆನ್ನಾಗಿದೆ, ಅದಕ್ಕೂ ಪ್ರಯತ್ನ ನೀವೇ ಮಾಡಿ ಅನುಕೂಲ ಆಗ್ತದೆ. ಶನಿ ಅನುಗ್ರಹ ಚೆನ್ನಾಗಿರೋದ್ರಿಂದ ಸ್ವಲ್ಪ ಮನೆ ಆಸ್ತಿ ಎಲ್ಲ ಮಾಡ್ಕೋಬೋದು. ವಿದ್ಯೆ, ನಿಮ್ಮ ವಿದ್ಯೆಗೆ ತಕ್ಕಂಥ ಪ್ರತಿಭೆ ಗೌರವಗಳು ನಿಮಗೆ ಹುಡುಕೊಂಡು ಬರ್ತದೆ ಮತ್ತು ಒಳ್ಳೆ ತೃಪ್ತಿಯನ್ನು ಪಡ್ತೀರಿ. ದೇವ್ರು ಕೊಟ್ಟಪ್ಪ ಅಂತ ಸಂತೋಷ ಪಡ್ತೀರಿ. ನಿಮ್ಮ ಪ್ರತಿಯೊಂದು ಕೆಲಸದಲ್ಲೂ ಪ್ರತಿಭೆಯನ್ನು ತೋರಿಸ್ತೀರಿ, ನಿಮ್ಮದೇ ಆದ ಒಂದು ಬುದ್ಧಿವಂತಿಕೆಯನ್ನು ತೋರಿಸಿ ಹೆಸರು ಮಾಡ್ಕೊತೀರಿ. ಎಲ್ಲ ಕಡೆಯಲ್ಲಿಯೂ ನಿಮ್ಮ ವಿಚಾರ ಪ್ರಮುಖವಾಗಿ ಜನ ಮಾತಾಡ್ತಾರೆ ಮತ್ತು ಅಭಿವಂದನೆ ಅಭಿನಂದನೆ ಮಾಡ್ತಾರೆ ನಿಮಗೆ. ನಿಮ್ಮನ್ನು ಭಾಳ ಗೌರವ ನೋಡ್ಕೊತಾರೆ. ಹಾಗಾಗಿ ನಿಮ್ಮ ಮಾತಿಗೆ ಹೆಚ್ಚು ಬೆಲೆ ಇದೆ. ನೋಡಿಕೊಂಡು ಕೆಲಸ ಕಾರ್ಯವನ್ನು ಮಾಡಿ. ಈ ತಿಂಗಳ ನೀವು ಮಾಡಬೇಕಾದ ಯಾವ ದೋಷವೂ ಇಲ್ಲ, ಯಾವ ತೊಂದರೆ ಇಲ್ಲ. ಆದರೂ ಸಹ ನಿಮ್ಮ ಕುಲದೇವರಿಗೆ ತುಪ್ಪದ ಬತ್ತಿಯನ್ನು ಹಚ್ಚಿ ಪೂಜೆಯನ್ನು ಮಾಡಿ, ಪ್ರತಿನಿತ್ಯ ಮಾಡಿ. ಇದರಿಂದ ಇನ್ನೂ ಶುಭ ಬಹಳ ಜೋರಾಗ್ತದೆ. ಶುಭ ಕಾರ್ಯಗಳಲ್ಲಿ ಭಾಳ ಅನುಕೂಲ, ಧನಲಾಭಗಳಾಗುವಂಥದ್ದು, ಆರೋಗ್ಯ ಇಂಪ್ರೂವ್ಮೆಂಟ್ ಆಗುವಂಥದ್ದು. ಸೊ ಮೋಸ ಮಾಡುವಂಥ ಬರುವಂಥ ವ್ಯಕ್ತಿ ಅವರೇ ಮೋಸ ಹೋಗ್ತಾರೆ, ನಿಮ್ಗೆ ಮೋಸ ಮಾಡೋಕ್ಕೆ ಆಗೋದಿಲ್ಲ. ಹಾಗಾಗಿ ಎರಡು ತುಪ್ಪದ ಬತ್ತಿಯನ್ನು ಪ್ರತಿನಿತ್ಯವೂ ಅಥವಾ ಪ್ರತಿ ಶುಕ್ರವಾರನಾರು ಹಚ್ಚಿ, ಕಡೆ ಪಕ್ಷ ನಾಲ್ಕು ಶುಕ್ರವಾರ ಬರ್ಬೋದು, ನಾಲ್ಕು ಶುಕ್ರವಾರ ಹಚ್ಚಿ. ಇದರಿಂದ ಎಲ್ಲವೂ ಕಟ್ಟ ಪರಿಹಾರವಾಗಿ ಸುಖವನ್ನು ನೀವು ಕಾಣಬಹುದು. ನಮಸ್ಕಾರ.